ಕೇಂದ್ರ ಹಣಕಾಸು ಇಲಾಖೆ ಆದೇಶದ ಪ್ರಕಾರ ಹಣಕಾಸು ವಲಯದಲ್ಲಿ ಕ್ಲೇಮು ಪಡೆಯದ ಸ್ವತ್ತುಗಳ ದಕ್ಷ ಮತ್ತು ತ್ವರಿತ ಇತ್ಯರ್ಥಕ್ಕಾಗಿ ಅಕ್ಟೋಬರ್ನಿಂದ ಡಿಸೆಂಬರ್ವರೆಗೂ ಮೂರು ತಿಂಗಳ ಕಾಲ ಎಲ್ಲ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲಾ ಲೀಡ್ ಬ್ಯಾಂಕ್ ಕೇಂದ್ರ ಸಂವಹನ ಇಲಾಖೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿಂದು ನಡೆದ ನಿಮ್ಮ ಹಣ ನಿಮ್ಮ ಹಕ್ಕು ಅಭಿಯಾನಕ್ಕೆ ಅಪರ ಜಿಲ್ಲಾಧಿಕಾರಿ ಅಭಿಷೇಕ್ ವಿ ಚಾಲನೆ ನೀಡಿದರು. ಈ ವೇಳೆ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಹನುಮಂತಪ್ಪ, ಕೆನರಾ ಬ್ಯಾಂಕ್ ಸಿಬ್ಬಂದಿ, ಕೇಂದ್ರ ಸಂವಹನ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಎ ಪಿ ಎಮ್ ಸಿ ಶಿವಮೊಗ್ಗದಲ್ಲಿ ನನ್ನ ಹಳೆಯ ಖಾತೆ ಇತ್ತು. ಅದು ಅದು ತುಂಬ ಆಪ್ರೇಟ್ ಮಾಡಿದ್ದಿಲ್ಲ ಹತ್ತು ಹನ್ನೆರಡು ವರ್ಷದಿಂದ. ಅದನ್ನು ಈಗ ಪುನರುಜ್ಜೀವನಗೊಳಿಸಬೇಕು ಅನ್ನೋ ಒಂದು ವಿಷ ವಿಷಯ ನಮಗೆ ಪತ್ರಿಕೆಗಳ ಮೂಲಕ.
ಬಳಿಕ ದೂರದರ್ಶನದೊಂದಿಗೆ ಅಭಿಷೇಕ್ ವಿ ಶಿವಮೊಗ್ಗ ಜಿಲ್ಲೆಯ ವಿವಿಧ ಬ್ಯಾಂಕ್ಗಳಲ್ಲಿ ಒಟ್ಟು ಎಂಬತ್ತು ಕೋಟಿ ಹಣವಿದ್ದು, ವಾರಸುದಾರರು ಅಗತ್ಯ ದಾಖಲೆಗಳನ್ನು ನೀಡಿ ಹಣ ಪಡೆದುಕೊಳ್ಳಬಹುದು ಎಂದು ತಿಳಿಸಿದರು.
ಇರುವಂಥ ಅನ್ಕ್ಲೇಮ್ಡ್ ಅಮೌಂಟ್ಗಳನ್ನ ಅವರವರ ಓನರ್ಸ್ಗೆ, ಅಕೌಂಟ್ ಹೋಲ್ಡರ್ಸ್ಗೆ ತಲುಪುವ ಕಾರ್ಯಕ್ರಮವನ್ನು ಮಾಡಲಿದ್ದಾರೆ ಇನ್ನು ಮೂರು ತಿಂಗಳಲ್ಲಿ. ಇವತ್ತು ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಇನ್ನು ಮೂರು ತಿಂಗಳಲ್ಲಿ ಎಲ್ಲ ಕಡೆಯೂ, ಎಲ್ಲ ತಾಲೂಕುವಾರು ಹಾಗೂ ಎಲ್ಲ ಎಲ್ಲ ಬ್ರಾಂಚ್ನಲ್ಲೂ ಈ ಕಾರ್ಯ ನಿರ್ವಹಿಸುತ್ತೇವೆ.
ಹನುಮಂತಪ್ಪ, ನಿಮ್ಮ ಹಣ ನಿಮ್ಮ ಹಕ್ಕು ಅಭಿಯಾನದ ಸಂಪೂರ್ಣ ಪ್ರಯೋಜನವನ್ನು ಫಲಾನುಭವಿಗಳು ಪಡೆದುಕೊಳ್ಳಬೇಕು.
ಎಫ್ ಅಂತಂದು ಒಂದು ಫಂಡಿಗೆ ವರ್ಗಾವಣೆ ಆಗುತ್ತೆ ಮೊತ್ತ.
ಈಗಾಗಲೇ ಜಿಲ್ಲೆಯ ಎಲ್ಲಾ ಬ್ಯಾಂಕ್ಗಳಿಗೆ ಮಾಹಿತಿ ನೀಡಲಾಗಿದ್ದು, ಎಲ್ಲಾ ಬ್ಯಾಂಕ್ಗಳಲ್ಲಿಯೂ ಈ ಬಗ್ಗೆ ಅರಿವು ಮೂಡಿಸಲಾಗುವುದು ಎಂದರು.
ಸೊ ಈ ಮೊತ್ತನ ಖಾತೆ ಕೂಡ ತಗೊಂಡು ತಮ್ಮ ಖಾತೆ ಮಾಡ್ಕೊಳ್ಳಿಕ್ಕೋಸ್ಕರ ಒಂದು ಕ್ಯಾಂಪೇನ್ ಮೋಡಲ್ಲಿ ಅಕ್ಟೋಬರ್ ಒಂದನೇ ತಾರೀಕಿಂದ ಡಿಸೆಂಬರ್ ಮೂವತ್ತೊಂದನೇ ತಾರೀಕೊಳಗೆ ಮೂರು ತಿಂಗಳ ಅವಧಿಗೆ ಭಾರತ ಸರ್ಕಾರದ ಹಣಕಾಸು ಸಂಸ್ಥೆ ಈ ಒಂದು ಕಾರ್ಯಾಗಾರ ಹಮ್ಮಿಕೊಂಡಿರುತ್ತೆ. ಮತ್ತು ಪಾಸ್ಬುಕ್ ಸಮೇತ ಹೋಗಿ ನಿಮ್ಮ ಒಂದು ಈ ಈ ಥರ ಖಾತೆ ಏನು ಅನ್ಕ್ಲೇಮ್ಡ್ ಆಗಿ ಹೋಗಿರುತ್ತೆ.
ಫಲಾನುಭವಿ ಶಿವಕುಮಾರ, ಕೆನರಾ ಬ್ಯಾಂಕ್ನಲ್ಲಿ ನಮ್ಮ ಹಣವಿದ್ದು ಅದನ್ನು ಹೇಗೆ ಪಡೆದುಕೊಳ್ಳಬೇಕು ಎಂಬುದರ ಬಗ್ಗೆ ಇಂದು ಅರಿವು ಮೂಡಿಸಲಾಗಿದೆ. ಇದರಿಂದಾಗಿ ಗ್ರಾಹಕರಿಗೆ ಸಾಕಷ್ಟು ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಹಣಕಾಸಿನ ವ್ಯವಸ್ಥೆಯನ್ನು ತುಂಬ ವ್ಯವಸ್ಥಿತವಾಗಿ ನಿರ್ವಹಿಸೋದಕ್ಕೆ ಮತ್ತು ಹಳೆ ಖಾತೆಗಳನ್ನು ಪುನರುಜ್ಜೀವನಗೊಳಿಸಿ ನಮ್ಮ ಹಣವನ್ನು ನಾವು ವಾಪಸ್ ತೆಗೆದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಕೇಂದ್ರ ಸರ್ಕಾರಕ್ಕೆ ಹಾಗೂ ಮತ್ತು ಮಾನ್ಯ ಪ್ರ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಮೋದಿಜಿಯವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೀನಿ.